ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Chaitra's kitchen. ಇವತ್ತು ಮಧ್ಯಾಹ್ನದ ಊಟಕ್ಕೆ ಇಲ್ಲಿ ದೊಡ್ಡಪತ್ರೆ ಸೊಪ್ಪಿತ್ತು ಅಂದ್ಬಿಟ್ಟು ತಂಬುಳಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ದಿವಸ ಆಗಿತ್ತು ನಾನು ತಂಬುಳಿ ಮಾಡಿ, ತುಂಬ ದಿವಸ ಎಷ್ಟೋ ವರ್ಷನೇ ಆಗಿತ್ತು ನಾನು ತಂಬುಳಿ ತಿಂದು. ಸೊ ಊರಿಂದ ಬರ್ಬೇಕಾದ್ರೆ ತೊಗೊಂಡು ಬಂದಿದ್ದೆ. ಅದಕ್ಕೆ ಇವಾಗ ಫಸ್ಟ್ ಅದೆಲ್ಲ ಕ್ಲೀನಾಗಿ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ರುಬ್ಕೊಳ್ಳೋಕ್ಕೆ ಒಂದು ಅರ್ಧ ಚಮಚ ತುಪ್ಪ ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನು ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೀರಿಗೆ ಚಟಪಟ ಅನ್ನೋ ತನಕ ಸ್ವಲ್ಪ ಚೆನ್ನಾಗಿ ಹುರಿತಾ ಇರಬೇಕು. ಅದು ಸ್ವಲ್ಪ ವಾಸನೆ ಬರುತ್ತೆ ನಿಮಗೆ. ಇದಂತೂ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ದೊಡ್ಡಪತ್ರೆ ಸೊಪ್ಪು. ಆ್ಯಕ್ಚುಲಿ ಮಂತ್ಲಿ ಒನ್ಸ್ ತಿನ್ನಬೇಕು ಅಂತ ಹೇಳ್ತಾರೆ. ನಾವು ಚಿಕ್ಕವರಿದ್ದಾಗೆಲ್ಲ ತುಂಬಾ ಮಾಡ್ತಾಯಿದ್ರು. ಈ ಕೆಮ್ಮು, ನೆಗಡಿ, ಒಂಥರ ಇನ್ಫೆಕ್ಷನ್ ಎಲ್ಲ ಆದರೆ ಬೇಗನೆ ಕಡಿಮೆ ಆಗುತ್ತೆ ಇದು ದೊಡ್ಡಪತ್ರೆ ಸೊಪ್ಪು ತಿಂದರೆ. ಮತ್ತು ಒಂಥರ ಮೈಯಲ್ಲೆಲ್ಲ ಕಡ್ತ ಆ ಥರ ಎಲ್ಲ ಇರುತ್ತಲ್ಲ, ಆವಾಗಲೂ ನೀವು ದೊಡ್ಡಪತ್ರೆ ಸೊಪ್ಪು ಒಂದು ಸ್ವಲ್ಪ ಹಚ್ಕೊಂಡು ಸ್ನಾನ ಮಾಡಿಬಿಟ್ರು ಅಷ್ಟೇ ಬೇಗನೆ ವಾಸಿ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಸೊ ಇದು ಚೆನ್ನಾಗಿ ಫ್ರೈ ಮಾಡಬೇಕು ತುಪ್ಪನೇ ಹಾಕ್ಕೊಂಡು. ತುಪ್ಪ ಅಥವಾ ಎಣ್ಣೆ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ಸೊ ಒಂದೇ ಥರ ತಿಂದು ಬೋರಾಗಿರುತ್ತಲ್ಲ, ಸಾರು, ಹುಳಿ ಈ ಥರ ತೊವೆ ಅದೆಲ್ಲ ಇದ್ದಾಗ ಇದು ತಿಂದರೆ ಒಂಥರ ಬಾಡಿ ಕೂಲಾಗೂ ಇಡುತ್ತೆ, ಒಂಥರ ಡಿಫ್ರೆಂಟಾಗೂ ಇರುತ್ತೆ ದೊಡ್ಡಪತ್ರೆ ಸೊಪ್ಪು. ಮತ್ತು ಇದು ಬಾಡಿಗೂ ತಂಪಿದು ದೊಡ್ಡಪತ್ರೆ. ನೋಡಿ, ಇದು ಫ್ರೈ ಮಾಡಿದ್ಮೇಲೆ ಎಷ್ಟು ಕಲರು ಚೇಂಜ್ ಆಗೋಯ್ತು ಮತ್ತು ಕ್ವಾಂಟಿಟಿನೂ ಅಷ್ಟೇ ಸ್ವಲ್ಪನೇ ಆಗೋಯ್ತು. ಅದಕ್ಕೆ ರುಬ್ಕೊಳ್ಳೋಕ್ಕೆ ದೊಡ್ಡಪತ್ರೆ ಸೊಪ್ಪೆಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೊಂಡಿದ್ನಲ್ಲ, ಈಗ ಒಂದು ಸ್ವಲ್ಪ ಕಾಯಿ ತುರಿ ಒಂದು ಅರ್ಧ ಬಟ್ಲಷ್ಟು ನಾವೇನು ಹುರ್ಕೊಂಡಿರ್ತೀವಲ್ಲ ಅದಕ್ಕೆ ಒಂದೇ ಒಂದು ಮೆಣಸಿನ್ಕಾಯಿ ಹಾಕಿದೆ, ಸ್ವಲ್ಪ ಖಾರವಾಗಿರಲಿ ಅಂದ್ಬಿಟ್ಟು ಮೆಣಸಿನ್ಕಾಯಿ ಮತ್ತು ದೊಡ್ಡಪತ್ರೆ ಸೊಪ್ಪು ಇದು ಮೂರನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು, ಚಟ್ನಿ ಥರ ಮಾಡ್ಕೋಬೇಕು ಇದನ್ನು. ಸೊ ಇದು ರುಬ್ಕೊಂಡಾಗಿದೆ ಇವಾಗ. ಅದಕ್ಕೆ ಒಗ್ಗರಣೆಗೂ ತುಪ್ಪ, ಒಂದು ಸ್ವಲ್ಪ ಸಾಸಿವೆ, ಕರಿಬೇವು, ಒಂದೆರಡು ಮೆಣಸಿನ್ಕಾಯಿ. ಇದಕ್ಕೆ ಮೊಸರನ್ನ ಕಡ್ದ್ಬಿಟ್ಟು ಹಾಕಿದ್ದೆ. ಬೇಕಾದ್ರೆ ಗಟ್ಟಿ ಮೊಸರು ಹಾಗೆ ಹಾಕ್ಕೋಬೋದು, ಇಲ್ಲ ನಾವು ಅನ್ನಕ್ಕೆ ಕಲಿಸ್ಕೊಳ್ಳೋದ್ರಿಂದ ಸ್ವಲ್ಪ ನೀರಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ ಮತ್ತು ಹೆಲ್ತ್ಗೂ ಅಷ್ಟೇ ತುಂಬ ಒಳ್ಳೆಯದು ಇದು ದೊಡ್ಡಪತ್ರೆ ಸೊಪ್ಪು. ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಆರೋಗ್ಯ, ಅವ್ರ ಮಕ್ಕಳಿಗೆಲ್ಲರಿಗೂ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ. ನೀವು ಎಲ್ಲರೂ ಒಂದ್ಸತಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಒಂಥರ ಕಲರ್ಫುಲ್ಲಾಗಿ ಬಂದಿತ್ತು. ಸೊ ಒಣಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆಗೂ ಹಾಕಿದ್ದೆ. ಲಾಸ್ಟಲ್ಲಿ ತುಪ್ಪದ ಒಗ್ಗರಣೆ ಕೊಟ್ಟರೆ ಸ್ವಲ್ಪ ಸ್ಮೆಲ್ಲು ಎಲ್ಲ ಚೆನ್ನಾಗಿರುತ್ತೆ. ಸೊ ರೈಸ್ ಇವತ್ತು ನಾನು ವೈಟ್ ರೈಸ್ ಏನೂ ಮಾಡಿರಲಿಲ್ಲ, ರೆಡ್ ರೈಸ್ ಮಾಡಿಬಿಟ್ಟಿದ್ದೆ. Thank you for watching. Jai Shriram.